ಮೊಟ್ಟೆ ಮೊಟ್ಟೆ ಮಾಡಿ ಆ ಥರ.
ಓ, ಆ ಥರ. ಹಾಂ, ಅದು ಸಿಕ್ಕಿದೆ ಅಲ್ಲಿ ನಿಮಗೆ?
ಅದು ಅದು ನಮ್ಮ ಅಲ್ಲಿ ಮನೆ ಇದೆಯಲ್ಲ ಸರ್, ಮನೆಯಿಂದ ಒಂದು ಒಂದು ಒಂದೂವರೆ ಕಿಲೋಮೀಟ್ರಲ್ಲಿ.
ಹಾಂ
ಅಲ್ಲೇ ಈ ಹೊಳೆ ದಾಟಿದ್ವಲ್ಲ, ಈ ಹೊಳೆ ಇವಾಗಲೂ ಆ ಜಾಗ ಇದೆ.
ಹಾಂ, ಓ
ಈ ಸೈಜ್ಗಲ್ಲು ಮೊದಲಿಂದ ಈ ಕಡಿಗಲ್ಲು ಬರ್ತಾವಲ್ಲ ಮನೆ ಕಟ್ಟಕ್ಕೆ, ಅದೇ ಥರ ಕಲ್ಲಲ್ಲೇ ಮಾಡಿದ್ದು.
ಹಾಂ, ಕಲ್ಲಲ್ಲಿ ಮಾಡಿದ್ದು.
ಆ ಕಲ್ಲು ಅದೇ ಅದೇ ಜಾಗದಲ್ಲಿ ಇದೆ.
ಸುಮ್ಮನೆ ಸರ್, ಈ ಥರ ಕಲ್ಲು ಇದೆಯಲ್ಲ, ಈ ಥರ ಕಲ್ಲಲ್ಲಿ ಅವರು ಕೆತ್ತಿ ಮಾಡಿರ್ತಾರೆ.
ಹಾಂ, ಮಾಡಿದ್ದಾರೆ. ಮೊದಲೆಲ್ಲ ಎಷ್ಟು ಮಳೆ ಬರ್ತಿತ್ತು ಇಲ್ಲಿ?
ಮೊದಲು ತುಂಬ ಮಳೆ ಆಗ್ತೈತಿ.
ಅಲ್ಲ, ಒಂದು ಆರು ತಿಂಗಳಾದ್ರು ಬರ್ತಿತ್ತಾ?
ಹ್ಞೂ
ಆರು ತಿಂಗಳು ಮಳೆ.
ಮೇ ಮೇ ಫಸ್ಟ್ ಹದಿನೈದು ಇಪ್ಪತ್ತರಿಂದ ಶುರು ಆಗುತ್ತೆ, ಸ್ಟಾರ್ಟ್ ಆಗ್ತೈತೆ.
ಹಾಂ,
May, June, July, August, September ತನಕ ನಾಲ್ಕು ನಾಲ್ಕೈದು ನಾಲ್ಕು ತಿಂಗಳಂತ ಕಂಟಿನ್ಯೂ ಮಳೆ.
ಈಗ ಕಡಿಮೆ ಆಗಿದೆ ಸಿಕ್ಕಾಪಟ್ಟೆ. ಈಗ ಮೊದಲಿನಷ್ಟು ಇಲ್ಲ ಅಲ್ಲ ಈಗ?
ಇಲ್ಲ ಸರ್, ತುಂಬ ಕಮ್ಮಿ.
ಅಲ್ಲ, ನಿಮ್ಮ ಇದ್ರ ಪ್ರಕಾರ ಕಾರಣಗಳೇನಿರ್ಬೋದು?
ಎಂತ ಹೇಳಕ್ಕಾಗುತ್ತೆ, ಯಾರೋ ಪ್ರಕೃತಿ ಕಾರಣ ಅನ್ಬೋದು.
ಅಲ್ಲ, ಈ ಬಸ್ ಇಷ್ಟು ಕಾಡಿಗೆ ಬರ್ಬೇಕಲ್ಲ.
ಇಷ್ಟು ಕಾಡಿದ್ದಾಗ ಬಿಡಲೇಬೇಕಿತ್ತು ಆ್ಯಕ್ಚುಲಿ.
ಈ ಭಾಗದಲ್ಲಿ ಕಾಡ್ಕೊಳ ಬಿಟ್ಟು ಮತ್ತು ಬೇರೆ ಏನೇ ಇದಾವೆ ಕಾಟಿಗಳು ಬಿಟ್ಟು?
ಎಲ್ಲ ಇದೆ ಸರ್, ಕಾಡಂದ್ರೆ ಜಿಂಕೆ ಎಲ್ಲ ಇದೆ.
ಹಾಂ, ಇದು ಚಿರತೆ ಹುಳಿ ಎಲ್ಲ ಇದಾವ?
ಚಿರತೆ, ಹಾಂ, ಚಿರತೆ ಒಂದು ಇಲ್ಲಿ ಆಲ್ಮೋಸ್ಟ್ ಈ ಕಡೆ ಭಾಗದಲ್ಲಿ ಇರೋದಿಲ್ಲ.
ಈ ಕಾನೂರು ಹತ್ರ ಎಲ್ಲ ಈ ಕರಡಿ ಇದೆ, ಅಲ್ಲಿ ಇಲ್ಲಿ ಉಂಟಾ ಏನಾದ್ರು ಇದೆಯಾ?
ಇಲ್ಲಿ ಕರಡಿ
ಹಾಂ ಹಾಂ.
ಕರಡಿಗೆ ರಾಶಿ ಇದೆ.
ಇದರಿಂದ ಆನತಿ ಅಂತೇಳಿ.
ಆನತ್ತೆ
ಇದಕ್ಕೆ ಎಷ್ಟು ವರ್ಷ ಆಗಿರ್ಬೋದು ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ಇದು ನೂರಾರು ವರ್ಷ ಮರ ಸರ್.
ನೂರಾರು ವರ್ಷ ಆಗಿರ್ಬೋದಾ?
ಐನೂರು ಮೇಲಂತೂ
ನಾನ್ನೂರ ಮೇಲೆ ಆಗಿದೆ.
ಓ, ಸಿಕ್ಕಾಪಟ್ಟೆ ಎತ್ತರ ಇದೆ. ಏನೋ ಒಂದು ಹತ್ತಿಪ್ಪತ್ತು ಜನ ಬೇಕು ಇಟ್ಕೊಳ್ಳಿಕ್ಕೆ.
ಹಾಂ ಸರ್, ಇದು ಈ ಥರ ಮರ ಇದಕ್ಕಿಂತ ಎಷ್ಟೋ ದೊಡ್ಡದಿದೆ.
ಓಹೋ
ಬಲ ಸಂಪಿಗೆ
ಓ, ಇದು ಹಾಂ
ಇದು ಇಲ್ಲಿ ಪಕ್ಕ ಅದು ದೇವಸ್ಥಾನಕ್ಕೆಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ ಅದನ್ನ.
ಇದಾ? ಹಾಂ.
ಬಲ ಸಂಪಿಗೆ ಬರುತ್ತೆ, ಹೂವು ಆಗುತ್ತಲ್ಲ, ಸಂಪಿಗೆ ಹೂ ಥರನೇ ಸ್ಮೆಲ್ಲು.
ಹೌದು, ಹ್ಞೂ ಹ್ಞೂ, ಅದು ಒಳ್ಳೆ ಸ್ಮೆಲ್ ಇರುತ್ತೆ.
ಹಾಂ, ಒಳ್ಳೆ ಸ್ಮೆಲ್ ಇರುತ್ತೆ ಅದು.
ದೂರದಿಂದನೇ ಸ್ಮೆಲ್ ಗೊತ್ತಾಗುತ್ತೆ ಅದು, ಈ ಸಂಪಿಗೆಗಳೆಲ್ಲ.
ಹೌದು,
ಅಲ್ಲ, ನೀವು ಈ ಬ ಈ ರಸ್ತೆಯಲ್ಲಿ ಬಂಡಿಯಲ್ಲಿ ಹೋಗಿದ್ದೀರಾ ನೀವು?
ನಾವೆಲ್ಲ
ಅಲ್ಲ, ಸಣ್ಣವರಿದ್ದಾಗ ಅಥವಾ ನಿಮ್ಮ ಅಜ್ಜನ ಕಾಲದಲ್ಲಿ ಅವರು?
ನಮ್ಮ ಅಪ್ಪಗೆಲ್ಲ ಗೊತ್ತಿರ್ಬೋದು.
ಹ್ಞೂ.
ನಮಗೆ
ಈ ಬಂಡಿ ರಸ್ತೆ ಎಲ್ಲಿಂದ ಎಲ್ಲಿಗೆ ಹೋಗ್ತಿತ್ತು ಇದು?
ಇದು ಬಂದಿರಟ್ಟು ಇಲ್ಲಿಗೆ ಕಾರಣ
ಓ, ಬೈಂದೂರು ಟು ಕಾರಣಿ. ಈಗ ಘಟ್ಟ ಎಲ್ಲಿ ಇಳಿತಿತ್ತು ಅವಾಗ?
ಗಟ್ಟಿ ಇದೆ, ಇದೆ ಸೇಮ್ ಸೇಮ್ ಸೇಮ್.
ಇದೇ ಘಟ್ಟ ಇಳಿತಿರೋದೀಗ. ಹಾಂ. ಓ, ಅವಾಗ ಇದು ಈ ಶಿವಮೊಗ್ಗ, ಅದು ಉತ್ತರ ಕನ್ನಡ ಅಲ್ಲ?
ಹೌದು.
ಎಷ್ಟು ಹೊತ್ತು ತಗೋತಿತ್ತಂತ ಆ ಕಾಲದಲ್ಲಿ ಈ ಬೆಳಗ್ಗೆ ಹೊತ್ತಿಗೆ ಬಿಟ್ಟರೆ ಇಲ್ಲಿ ಕಾರಣಿ?
ಕಾರಣ ಅಂದರೆ ಸರ್, ನಾವು ಬರೀ ನಾವು ಟ್ರೆಕ್ಕಿಂಗಿಗೆ ಮಾಡಿದರೆ ನಡ್ಕೊಂಡು ಹೋಗಿದ್ರೆ ಒಂದೂವರೆ ತಾಸು ಆಗುತ್ತೆ, ಒಂದೂವರೆ ಒಂದು ಮುಕ್ಕಾಲು
ಹಾಂ ಹಾಂ. ಅಲ್ಲ, ಇದು ಎತ್ತಿಗೆ ಇದು ಬಂಡಿ ಗಾಡೀಲಿ ಹೋಗಿ ಹೋಗ್ತಿದ್ರಲ್ಲ ಅವಾಗ?
ಬಂಡಿಗಾದ್ರೆ ಸ್ವಲ್ಪ ಟೈಮ್ ತಗೋತೈತೆ, ಅಂದರೆ ಒಂದು ಎರಡು ತಾಸು.
ಅವಾಗ ಒಂಚೂರು ಅಗಲ ಇತ್ತು ಅನ್ಸ್ತದೆ.
ಹಾಂ,
ಈಗೆಲ್ಲ ಒಂದು ಸ್ವಲ್ಪ ಕಾಡು ಬೆಳ್ಕೊಂಡು, ಅಲ್ಲ ಅಕ್ಕಪಕ್ಕ ಕಾಡೇ ಇರೋದು, ಹಾಗಾಗಿ ಮರ ಎಲ್ಲ.
ಮರ ಎಲ್ಲ ಬಿಟ್ಟು
ಹಾಂ ಅಂತಿದ್ರಲ್ಲ, ಅದೆಲ್ಲಿ ಬರ್ತದೆ?
ಅದು ಸರ್
ನೀವು ಕೋಟೆ ಬಾಗಿಲು ಅನ್ನೋದು ಇದೇನಾ?
ಅದೇ ಔಟ್ಲೈನ್ ನೋಡ್ರಿ, ಇಲ್ಲಿಂದ ಇದು ಕಾಣಿಸ್ತಿದೆಯಲ್ಲ, ಇದು ಅಲ್ಲಿ ಅಲ್ಲಿ ನೋಡಿ ಕ್ಲಿಯರ್ ಆಗಿ
ಹಾಂ ಹ್ಞೂ ಹಾಂ ಓ ಹಾಗೆ. ಹಾಂ,
ಹಾಗೆ ಅಲ್ಲಿ
ಅಲ್ಲ, ಇದು ಕೋಟೆ ಬಾಗಿಲು ಇದೇ ಜಾಗಕ್ಕೆ ಕೇಳೋದಾ ನೀವು?
ಇದಲ್ಲ, ಅದು ಇನ್ನೊಂದಂತೆ ಇನ್ನೊಂದು ಇದು ಆ ಕೋಟೆ ಔಟ್ಲೈನ್.
ಅದೇನು? ಹಾಂ, ಇದು ಈ ಥರ ಎಷ್ಟು ದೂರ ಹೋಗ್ತದೆ? ಇದು ಈ ಥರ ಎಷ್ಟು ದೂರ ಹೋಗ್ತದೆ?
ಇದು ಫುಲ್ ಮೇಲ್ ತನಕ ಹಿಂಗೆ ಮೇಲ್ ಹೋಗಿ ಅಲ್ಲಿ ಬುರುಜಿರೋದಂತೆ, ಬಸೇರಿ ಇರೋದು.
ಓ ಓ ಕರೆಕ್ಟ್ ಬಿಡಿ, ಅದೇ.
ಹೌದು, ಇದು ಅದೇ ಕಣ್ರಿ ಕೋಟೆದೆ ಇದು.
ಹ್ಞೂ, ಕಲ್ಲು ಎಲ್ಲ ಕಟ್ಟಿದ್ದಾರೆ, ಅವಶೇಷಗಳಿದ್ದಾವೆ. ಕೋಟೆ ಅಗಲಿದ್ದಂಗಿದೆ ಇದು. ಅಲ್ಲಿ ನೋಡಿ ಅವಶೇಷಗಳಿದ್ದಾವೆ.
ಮುಂದೆ ಮೊದಲೇ ಬ್ರಿಟಿಷ್ ಕಾಲದಲ್ಲಿ ಆ ಕಡೆ ಈ ಕಡೆ ಇರೋ ಜನ ಆ ಕಡೆ ಬರ್ಬಾರ್ದು ಅಂತೇಳಿ ಈ ಥರ ಕೋಟೆಗಳನ್ನು
ಹಾಂ ಹಾಂ, ಓ ಇಲ್ಲಿದೆ ನೋಡಿ. ಹಾಂ, ನೀವು ಹಿಂಗೆ ಹಿಂಗೆ ಹೋಗ್ತೀರಿ, ನಾ ಒಂದು ಫೋಟೋ ಹೊಡ್ಕೊಂಬರ್ತೀನಿ.
ನಮ್ಮ ಗಡಿ ಕಾವಲು ಅಂತಾರಲ್ಲ ಆ ಥರ.
ಹಾಂ,
ನೀವ್ ನೀವ್ ಹಾಕ್ತಿದ್ರಲ್ಲ ಅದೆಲ್ಲ ಹೌದು.
ನೀವು ಹಾಗೆ ಹೋಗ್ತೀರಿ, ಬಂದೆ. ಹಾಂ
ಎಲ್ಲ ಕೋಟೆದೆ ನೀವು ತಂದು ಹೋಗ್ತೀರಲ್ಲ.
ಹಾಂ. ಸೊ ಅಂದಿನ ಕಾಲದ ಪ್ರಮುಖ ರಸ್ತೆ ಅಂದರೆ ಬಂಡಿ ರಸ್ತೆ ಅಂತ ಏನು ಹೇಳ್ತಾರೆ. ಇದು ಬ್ರಿಟಿಷ್ ಕಾಲವರೆಗೂ ಇದೇ ಥರ ಇತ್ತಂತ. ಕೆಳದಿ ಸೀಮೆ, ಕೆಳಗಡೆನೂ ಕೆಳದಿ ಸೀಮೆ ಇತ್ತು. ನಂತರದಲ್ಲಿ ಟಿಪ್ಪುವಿನ ಮರಣದ ನಂತರದಲ್ಲಿ ಈ ನನ್ನ ಹಿಂದಿರುವ ಭಾಗ ಮೈಸೂರು ಸಂಸ್ಥಾನಕ್ಕೆ ಸೇರಿದ್ರೆ, ಮುಂದಿರುವ ಭಾಗ ಬಾಂಬೆ ಪ್ರೆಸಿಡೆನ್ಸಿ, ಕಾರವಾರ. ಸೊ ಬ್ರಿಟಿಷರಿಗೆ ಸೀಮಿತವಾಗಿರುವ ಪ್ರದೇಶ. ಆ ಭಾಗದಲ್ಲಿರುವ ಕೋಟೆ ಬಾಗಿಲುಗಳು ನೋಡ್ಬೋದು. ಸೊ ಅಂದಿನ ಕಾಲದ ಬಂಡಿ ರಸ್ತೆಗೆ ಅಡ್ಡಲಾಗಿ ಕಟ್ಟಿರುವ ಕೋಟೆ, ಕೋಟೆ ದ್ವಾರಗಳು. ಸೊ ಬಂಡಿ ಓಡಾಡ್ತಾ ಇದ್ವು ಅಂದ್ರೆ ಸಹಜವಾಗಿ ಅದರೊಳಗೆ ಸಾಮಾನುಗಳು, ಸಾಮಗ್ರಿಗಳನ್ನು ಎತ್ಕೊಂಡು ಹೋಗ್ತಾಯಿದ್ರು, ಕೆಳಗಡೆಯಿಂದ ಮೇಲ್ಗಡೆ, ಮೇಲ್ಗಡೆಯಿಂದ ಕೆಳಗಡೆಗೆ. ಸೊ ಒಂದು ರೀತಿಯಲ್ಲಿ ಸುಂಕ ವಸೂಲಿನೂ ಸಹ ಮಾಡ್ತಾಯಿದ್ರು ಈ ಭಾಗದಲ್ಲಿ.
ಹಾಂ, ಹೊಳೆ ಇರಬಾರ್ದು ಅಂತೇಳಿ ಇದ್ರ ಮೇಲೆ ಹೋಗೋಣ.
ನೋಡಿ ಇದು
ಎಲ್ಲೇ ಹೋಗ್ತೀವಿ.
ಇಲ್ಲಲ್ಲ
ಇದು ಕಟ್ಟೆ ಕಟ್ಟಿದಲ್ಲ ಇದು.
ಹಾಂ, ಇವತ್ತು
ಇವರು ಫಾರೆಸ್ಟ್
ಹ್ಞೂ,
ಇವತ್ತು ಕಟ್ಟಿರೋದು
ಅವ್ರು ಮಾಡಿರೋದಂತ ಅಷ್ಟೇ. ಅದೇ ತರನೇ
ಅಂದರೆ ಮಳೆ ಜಾಸ್ತಿ ಆದಾಗ ಇಲ್ಲಿ ಕಷ್ಟ ಬಿಡಿ, ಕೊಚ್ಕೊಂಡು ಹೋಗ್ತಾವ.
ಅಥವಾ ಸುಮ್ಮನೆ ಕೊಚ್ಕೊಂಡು ಹೋಗ್ಬಾರ್ದು.
ಅದೇ ಜರ್ಸುತ್ತಲ್ಲ.
ಅದನ್ನ ಅವಾಯ್ಡ್ ಮಾಡೋಕ್ ಮಾಡಿರ್ತಾರೆ.
ಆದರೂ ಜೋರಾಗಿ ಬರ್ತದೆ ಬಿಡಿ, ಇಂಥ ಮರಗಳು ಹಾಗೆ ಉಳ್ಕೊಂಡು ಬರ್ತಾವೆ.
ಇಲ್ಲೊಂದು ಬೇರಿತ್ತು, ಅದ್ರ ಮೇಲೆ ಕುತ್ಕೊಂಡು ಫೋಟೋ ತೆಗ್ದಿದ್ದಾನೆ.
ಹೌದಾ?
ಸ್ವಲ್ಪ ಅಲ್ಲೇ ಇರಿ. ನೀವು ಬನ್ನಿ. ಅಲ್ಲಿ ಹತ್ರ ಬರುತ್ತಾ? ಅಲ್ಲ, ಚಂದ ಬಂದಿದೆ, ಆದ್ರೆ ಇದು ಬೇರೆ.
ಯಾವ ಮರ ಇದು? ಹಾಂ
ಅದೇ ಆ ಕಪ್ಪು ಹಣ್ಣು ಬರುತ್ತಲ್ಲ, ನೇರಳೆ ಅಂತಾರೆ.
ಹಾಂ ಅಲ್ಲ ರೀ, ಎಷ್ಟು ವರ್ಷ ಆಗಿರ್ಬೋದು ಇದಕ್ಕೆ?
ಇದೊಂದು ಸಾಧಾರಣ ಒಂದು ಮುನ್ನೂರು ನಾನ್ನೂರು ವರ್ಷದ ಮೇಲಿಂದ ಇದು.
ಆಮೇಲೆ ನಮ್ಮ ಮೂರು ನಾಯಿಗಳೆಲ್ಲೋದು,
ಮೂರು ನಾಯಿ ಮುಂದಿದೆ, ಅವ್ರಿಗಿಂತ ಮುಂದದ.
ನಮ್ಮ ನಾಯಿಗಳು ನಮಗೆ ಬಿಟ್ಟು ಹೋಗ್ಬಿಟ್ವಲ್ಲ.
ಅಲ್ಲ, ಮುಂದೆ ಹೋಗೋದೇ ಒಳ್ಳೇದು.
ಇದಾವ ನೋಡಿ, ಹಿಂದೆ ಈ ಬಂಡಿ ರಸ್ತೆಯಲ್ಲಿ ಬರ್ಬೇಕಾದ್ರೆ ಆ ಎತ್ತಿಗೆ ನೀರು ಕುಡ್ಲಿಕ್ಕಂತ ವ್ಯವಸ್ಥೆ ಮಾಡಿದ್ದಾರೆ. ಅದ್ರ ಮೇಲೊಂದು ಶಾಸನನೂ ಸಹ ಇದೆ. ಇದನ್ನು ಮುಂದಿನ ದಿನಗಳಲ್ಲಿ ಓದಿ ಇದು ಮಾಡ್ತೀವಿ. ಇದು ಅಂತ ಇದಕ್ಕೆ ಏನಂತ ಕರಿತೀರಿ ನೀವು?
ದೊಡ್ಡ ಮರಿಗೆ.
ದೊಡ್ಡ ಮರಿಗೆ.
ದೊಡ್ಡ ಮರಿಗೆ ಅಂದರೆ ಕುಡಿಲಿಕ್ಕೆ ಇದು ಇವರಿಗೆ, ಯಾರಿಗೆ, ಎತ್ತಿಗೆ ಇದಕ್ಕೆಲ್ಲ.
ಸರ್, ಇಲ್ಲಿ ಒಂದು ಕೆನಾಲ್ ಇದೆ ದೊಡ್ಡದು.
ಎಲ್ಲುಂಟು?
ಅಲ್ಲಿ ಹೋಗಿ ಮೇಲೆ ಹೋಗಿ.
ಹಾಂ, ಆಮೇಲೆ ಹ್ಞೂ ಇದು ನೋಡಿ ಇವೆಲ್ಲ.
ಇಲ್ಲಿ ಇದೆ, ಇಲ್ಲಿದೆ ಸ್ಟಾಪ್.
ಇದು ಎ- ಎಲ್ಲಿಂದ ಬರ್ತಿತ್ತು ಇದು? ಇಷ್ಟೇ ಅಲ್ಲ ಇದು?
ಈ ಸ್ಟಾರ್ಟಿಂಗ್ ಇದು ಅಲ್ಲಿಂದ ಜಾಯಿಂಟ್ ಇದು.
ಹಾಂ, ಓ, ಅಲ್ಲಿಂದ ಜಾಯಿಂಟ್ ಇರೋದಾ?
ಆ ಇದು ಹ್ಮ್
ಅಲ್ಲಿಂದ ಬರ್ತಾ ಇರೋದು. ಹಾಂ
ಅದು ಇದು ಆಕ್ಚುಲಿ ಇದು ಇಲ್ಲಿ ಜಾಯಿಂಟ್ ಇದೆ, ಇದಕ್ಕೆ ಬೀಳೋ ನೀರಿದೆ ಅಲ್ಲಿ.
ಇದಕ್ಕೆ ಆ ನೀರು ಬೀಳ್ಬೇಕು ಅಂತ
ಈಗ ಸುಮ್ಮನೆ ತಿರ್ಸಿಟ್ಟಿದ್ದಾರೆ.
ಹಾಂ, ಅಲ್ಲ ಮೊದಲು ನೀರು ಎಲ್ಲಿಂದ ಬರ್ತಿತ್ತು?
ಅಲ್ಲಿಂದ ಸ್ಟಾರ್ಟಿಂಗ್
ಓ, ಅಲ್ಲಿ ಮೂಲ ಅಲ್ಲಿದೆ.
ಅಲ್ಲಿ ನೀರು ಮೂಲ ಅಲ್ಲಿ. ಇದು ಸುಮ್ಮನೆ ಇಲ್ಲಿ ಕೆಳಗೆ ಬಂದರೆಲ್ಲ ಎತ್ತು ಎತ್ತಿರ್ತಾರೆ.
ಎತ್ತಿಟ್ಟಿದ್ದು. ಹಾಂ,
ಇಲ್ಲಿ ನೀರು ಬರ್ತೈತಾ?
ಸರ್, ಇಲ್ಲಿ ನೋಡಿ ಚೌಕಾಕಾರಕ್ಕಿದೆ.
ಓ ಇಲ್ಲಿ, ಹಾಂ ಇಲ್ಲಿಂದ ಇದೆ ನೋಡಿ.
ಅದು ಕಲ್ಲೊಳಗೆ ನೀರು ಯಾವಾಗಲೂ ಎನಿ ಟೈಮ್ ಇರುತ್ತಾ, ಹೊಳೆಲ್ಲರೂ ಕಮ್ಮಿ ಆಗುತ್ತೆ.
ಹಾಂ, ಹ್ಞೂ
ಅದಕ್ಕೆ ಅವ್ರು ಅಲ್ಲಿಂದ ತಗೊಂಡಿದ್ದಾರೆ ಆ ಪಾಯಿಂಟ್.
ಇಲ್ಲಿ ಇಲ್ಲಿ
ಹ್ಞೂ
ಇಲ್ಲಿ ಚೌಕಾಕಾರದಲ್ಲಿದೆ ಒಂಥರ.
ಚೌಕಾಕಾರದಲ್ಲಿದೆ. ಹಾಂ, ಓ ಒಟ್ಟು ಈ ಗುಡ್ಡದ ನೀರದು ಕಾಡಿಂದ ಮೇಲ್ಗಡೆ.
ಈ ಕಲ್ಲಾಗ ಯಾವಾಗಲೂ ನೀರು ಇರುತ್ತೆ, ಅದಕ್ಕೆ ಇಲ್ಲಿಂದ ತಗೊಂಡಿರೋದು ಕಾಡು ಈ ಕಲ್ಲಿಂದ.
ಹಾಂ, ಇಲ್ಲಿ ಯಾವಾಗಲೂ ಈ ನೋಡಿ ಇಷ್ಟು ಸುಡು ಬೇಸಿಗೆಲೂ ನೀರಿದೆ.
ಹ್ಮ್ ಅದು ಕ್ಲೀನ್ ಮಾಡಿದ್ರೆ ನೀಟಾಗಿ ಆಗುತ್ತೆ. ಈಗ
ಹ್ಞೂ, ಅಲ್ಲ ಇಂಥ ಬೇಸಿಗೆಲೂ ನೀರಿದೆಯಲ್ಲ ಅಷ್ಟು ಹೇಳಿ. ಹಾಂ, ಚೆನ್ನಾಗಿ ಮಾಡಿದ್ದಾರೆ ಇದು.
ಅವರೆಲ್ಲ
ಅವ್ರು ಇಂಥವೆಲ್ಲ ಕಾಣಂಗಿಲ್ಲ, ಬೇರೆ ಕಲ್ಲು.
ಅವರೆಲ್ಲ ಹೋದಕ್ಕಾದ್ರೆ
ಅದು
ಸುಮಾರಿಗೆ ಕಾಣುತ್ತೆ.
ಇದು ಬರಿಗೆ ಮರ ಅಂತೇಳಿ, ಇದು ಇದೇ ಥರ ಬಿಳಿ ಬಸರಿ ಅಂತೇಳಿ ಹೇಳ್ಬಿಟ್ಟು ಇದು ಖಾಲಿ ಇದೆ.
ಹಾಂ ಹಾಂ ಈಗ ಬಿಳಿ ಬಸ್ರಿ ಕರಿ ಬಸ್ರಿ ಒಂದು ಬಿಳಿ ಬಸ್ರಿ.
ಅಲ್ಲಲ್ಲ, ಬಿಳಿ ಬಸರಿ ಮಾತ್ರ ಇದೆ, ಬಿಳಿ ಬಸರಿ ಮಾತ್ರ.
ಹಾಂ, ಅಲ್ಲಿದ್ದಿದ್ದು ಬಿಳಿ ಬಸ್ರಿನೇ ಅಲ್ಲ ಅದು? ಹ್ಞೂ
ಹೌದು ಹೌದು. ಇದು ನೋಡಿ, ಈ ಮರ ಇದೆಯಲ್ಲ, ಈ ಮರ ಇಷ್ಟು ದಪ್ಪ ಆಗಿರೋದು ಒಂದು ಇನ್ನೊಂದು ಹತ್ತು ಇನ್ನು ಐದು ಆರು ವರ್ಷಕ್ಕಾದರೆ ಈ ಮರ ಸತ್ತೋಗಿರುತ್ತೆ.
ಹಾಂ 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 ಹಾಂ
ಈ ಬ ಬೇರೆ ಕಾಲು ಮಾತ್ರ ಇದು ದೊಡ್ಡಾಗಿ ಹೋಗ್ತಾ ಇರುತ್ತೆ.
ದೊಡ್ಡಾಗಿ ಹೋಗ್ತದೆ,
ಇದಕ್ಕೆ ಈ ಮರ ತ ಜೀವ ತೆಗೆದು ಬಿಡುತ್ತೆ.
ಜೀವ ತೆಗೆದು ಬಿಡ್ತದೆ. ಹಾಂ,
ಹಾಂ, ಜೀವ ತೆಗೆದು ಬಿಡುತ್ತೆ. ಆಮೇಲೆ ಈ ನಂತರ ಇದು ಬೆಳವಣಿಗೆ ಆಗುತ್ತೆ.
ಓ, ಈ ಈಗ ಇದು ಆಶ್ರಯ ಕೊಟ್ಟಿದೆ.
ಇದ್ರ ಸಪೋರ್ಟಿಂದ ಇದು ಆಶ್ರಯ ಕೊಟ್ಟಿದೆ.
ಈಗ ಇನ್ನು ಮುಂದಿನ ದಿನಗಳಲ್ಲಿ ಇದು ಸತ್ತು ಹೋಗ್ತದೆ, ಇದು ದೊಡ್ಡ ಮರ ಹೆಮ್ಮರ ಆಗ್ತದೆ.
ಹಾಂ, ದೊಡ್ಡ ಮರ ಆಗುತ್ತೆ. ಹೌದು,
ಓ, ಇದೇ ಥರ ಆಗೋದು, ಇದು ಪ್ರಕೃತಿಯ ನಿಯಮಗಳಿದು.
ಅದೇ ಥರ ಸ್ಟಾರ್ಟಲ್ಲಿ ಆ ಸಣ್ಣ ಚಿಕ್ಕದಾಗಿರುತ್ತೆ.
ಹಾಂ ಅವರೇ, ಈಗ ನಾವು ಈಗ ಶಿವಮೊಗ್ಗ ಜಿಲ್ಲೆ ಗಡಿ ಭಾಗಕ್ಕೆ ಬಂದ್ವಿ ಅಲ್ಲ ಈಗ.
ಭಾಗಕ್ಕೆ ಬಂದಿದೆ.
ಸೊ ಈ ಇಲ್ಲಿಂದ ಮುಂದೆ
ಇದು ಉತ್ತರ ಕನ್ನಡ, ಉತ್ತರ ಕನ್ನಡ ಅಥವಾ ದಕ್ಷಿಣ ಕನ್ನಡ ಎರಡು ಕಡೆ ವಿಭಾಗ ಆಗುತ್ತೆ.
ಉತ್ತರ ಕನ್ನಡ. ಹಾಂ ನೋಡಿ, ಈಗ ಇದು ಅಂದ್ರೆ ಒಂದು ತ್ರಿಕೋನ. ಹಾಂ, ಈಗ ನಾವು ಬಂದಿದ್ದು ಶಿವಮೊಗ್ಗ ಕಡೆಯಿಂದ, ಈಗ ಹೋಗ್ತಾ ಇರೋದು ನಾವು ಉತ್ತರ ಕನ್ನಡ.
ಹೌದು, ಉತ್ತರ ಕನ್ನಡ,
ಹಾಂ, ಈ ಈ ಭಾಗಕ್ಕೆ ಹೋದರೆ ಉಡುಪಿ, ಇದು Udupi district.
ಹಾಂ, Udupi, Udupi district.
So ಇದು ಒಟ್ಟು ಮೂರು ಇದು ತ್ರಿಕೋನ ಆಕಾರದಲ್ಲಿ ಇಲ್ಲಿ ಸೇರ್ತದೆ. ಇಲ್ಲಿ ನೋಡಿ ಹೇಗಿದೆ, ಸಂಪೂರ್ಣವಾಗಿ ಇಲ್ಜಾರು.
ಬೇಡ ಬೇಡ ಬನ್ನಿ.
ಒಂದು ತಪ್ಪು ಹೆಜ್ಜೆ ಕೆಳಗಡೆ ಹಂಗೆ ಪ್ರಪಾತಕ್ಕೆ ಬೀಳೋದು.
ಅಂದ್ರೆ ಕಾರಣ ಬರಲ್ಲ ಅಷ್ಟೇ.
ಅದು ನೀವು ಹೇಳೋ ಏನೋ ಹೇಳಿದ್ರಲ್ಲ, ಬಿಳಿ ಬಸರಿ ಹಸುಗಳಷ್ಟೇ ತಿನ್ಬೋದಲ್ಲ?
ಅವು ಅವಾಗೆ ತಿಂದ್ರೆ ಏನಾಗಲ್ಲ.
ಹಾಂ,
ನಾವು ನಾವು ಕಡ್ದು ಹಾಕಿರೋ ವಿಷ ಅವು ಸತ್ತೋಗ್ತವೆ.
ಸತ್ತೋಗ್ತವೆ.
ಚೂರೊಳಗೆ ಬಂದ್ರೆ ಕತ್ತಿ ತಾಗಿದ್ರೆ ಅವೆಲ್ಲ ವಿಷ ಆಗ್ಬಿಡುತ್ತೆ, ಕಪ್ಪಾಗ್ಬಿಡುತ್ತೆ ಅದು ಕಡ್ದಾಗ.
ಹಾಂ, ಓ ಅಲ್ಲ, ಅವೇ ಬಂದು ತಿಂದರೆ ಏನಾಗಲ್ಲ?
ಅವೇ ಬಂದು ಹೆಕ್ಕಂಡು ತಿಂದ್ರೆ ಏನೂ ಆಗಲ್ಲ ಸೊಪ್ಪು. ಅವೇ ಹರ್ಕೊಂಡು ತಿಂತಾವ ಗಿಡನ.
ಹ್ಞೂ, ಅವಕ್ಕೆ ಅವಾಗೇನಾಗಲ್ಲ.
ಹಾಂ, ಏನಾಗ ಹಾಂ.
ಓ, ಬೆಳ್ಳಿಗುಂಡಿ ಫಾಲ್ಸಿಗೆ ಬಂದ್ವಿ ನೋಡಿ, ಕಾಣಿಸ್ತಾ ಇದೆ.
ಇಲ್ಲ ಇಲ್ಲ, ಇಲ್ಲಿ ಬಿಟ್ಟು ಹೋಗಂಗಿಲ್ಲ, ಬನ್ನಿ. ಅಯ್ಯೋ ಬೇಡ, ಅಲ್ಲಿ ಕರಡಿಯಲ್ಲಿ ಇರುತ್ತೆ, ಬನ್ನಿ ನೀವು ಇತ್ಲಾಗ ಬನ್ನಿ ಬನ್ನಿ ಬನ್ನಿ, ಏನಾಗಲ್ಲ ಒಂಚೂರು. ಆಮೇಲೆ ಇಲ್ಲಿ ಹಂಗು ನೆರಳಿದೆ, ಬನ್ನಿ.